ಮತ್ತು ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಜೋರಾಗಿ ಅವರಿಗೆ ಚಪ್ಪಾಳೆ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಕರ್ನಾಟಕ ರಾಜ್ಯ ಕೂಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮ ಶ್ರೀಯುತ ಲಚ್ಚಪ್ಪ ಎಸ್ ಜಮಾದಾರ್ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಪ್ರಿಯಾಂಕ ಖರ್ಗೆ ಅವರ ಒಂದು ನಲವತ್ತಾರನೇ ಹುಟ್ಟುಹಬ್ಬದ ಹಬ್ಬದ ಕಾರ್ಯಕ್ರಮಕ್ಕಾಗಿ ಸಾವಿರದ ಒಂದು ನೂರು ಮಹಿಳಾ ಪೌರ ಕಾರ್ಮಿಕರ ಉಡಿ ತುಂಬುವ ಕಾರ್ಯಕ್ರಮ ಕೆಲವೇ ನಿಮಿಷ ವೇದಿಕೆ ಮೇಲೆ ಪರಮ ಪೂಜ್ಯರ ಮತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ನೆರವೇರ್ ನೆರವೇರ್ತಾ ಇದ್ದು, ದಯಮಾಡಿ ಎಲ್ಲರೂ ಒಳಗಡೆ ಬಂದು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಅಂಗವಾಗಿ ಮತ್ತು ನಾವು ಒಂದು ಸಾವಿರ ಒಂದೂರ ಮಹಿಳಾ ಪೌರ ಕಾರ್ಮಿಕ ಉಡಿ ತುಂಬ ಕಾರ್ಯಕ್ರಮವನ್ನು ಮತ್ತು ಕೆಲ ಸಜ್ಜನಿಕೆಯ ಮತ್ತು ಹಿರಿಯ ಸಂಸದೀಯರಿಗೂ ಕೂಡ ನಾವು ನಾಯಕರಿಗೂ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರಾದಂಥ ತಿಪ್ಪಣ್ಣಪ್ಪ ಕನ ಕಮಕನೂರ್ ಸರ್, ವಿಧಾನ ಪರಿಷತ್ ಸದಸ್ಯರು, ಇವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿ ಪೀಠಾಧ್ಯಕ್ಷರು, ಅಲ್ಲಮಪ್ರಭು ಪೀಠ ತರಸನಹಳ್ಳಿ, ಇವರಿಗೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ರೇವಣ್ಣ ಬೆಳಮಗಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ.
ಕಾರ್ಯಕ್ರಮಕ್ಕೆ ಚಾಲನೆ ನೀಡತಕ್ಕಂಥ ಪರಮ ಪೂಜ್ಯರಿಗೂ ಅತಿಥಿ ಗಣ್ಯಮನೆಗೆ ಧನ್ಯವಾದ.
ಎಲ್ಲರೂ ಈ ಕಡೆ ನೋಡಿ, ಈ ಕಡೆ ನೋಡಿ.
ಎಲ್ಲ ಮಹಿಳಾ ಪೌರ ಕಾರ್ಮಿಕರಿಗೆ ಜೋರಾಗಿ ತಮ್ಮ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಗೌರವ ಸಲ್ಲಿಸಬೇಕು.
ಏ ಬೈ, ಪ್ಲೀಸ್.
ಧನ್ಯವಾದಗಳು. ಮುಂದಿನ ಒಂದು ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮದ ಅಂಗ ಪ್ರೀತಿ ಒಂದು ಗೌರವದ ಸಮರ್ಪಣೆ, ಜೋರಾಗಿ ಚಪ್ಪಾಳೆ.
ಜಿಯವರು ಈ ನಾಡ ಕಂಡಂಥ ಅಪರೂಪದ ನಾಯಕ, ಸರಳ ಸಜ್ಜನಿಕೆ, ನೇರ ನಿಷ್ಠುರವಾಗಿರುವಂಥ ಮತ್ತು ಯುವಕರ, ಬಡವರ, ದಲಿತರ, ಅಲ್ಪಸಂಖ್ಯಾತರ, ಶೋಷಿತರ ಧ್ವನಿಯಾಗಿ ಹಗಲಿರುಳು ಶ್ರಮಿಸ್ತಾ ಇರುವಂಥ ಈ ರಾಜ್ಯದ ಗಣ ಗ್ರಾಮೀಣ ಅಭಿವೃದ್ಧಿ ಮತ್ತು Panchayat Raj I T B T ಸಚಿವರಾಗಿರುವಂಥ ಪ್ರಿಯಾಂಕಾ ಖರ್ಗೆಜಿಯವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಆಯೋಜನೆ ಮಾಡಿರುವಂಥ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯ ವತಿಯಿಂದ ಏನು ಆಯೋಜನೆ ಮಾಡಲಾಗಿದೆ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಶಟಸ್ಥಲ ಬ್ರಹ್ಮಿ ಮಹಾಂತ ಶಿವಾಚಾರ್ಯರು ಸುಲುಪಲ ಮಠ ಮತ್ತು ಜಗದ್ಗುರುಗಳು ಶ್ರೀಶೈಲ ಸಾರಂಗ ದೇಶಿಕೇಂದ್ರ ಮಠ ಅವರ ದಿವ್ಯ ಪಾದಕಮಲಗಳಿಗೆ ನಮಸ್ಕರಿಸಿ, ಇನ್ನೋರ್ವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಅಫ್ಜಲ್ಪುರ್ ಕ್ಷೇತ್ರದ ನಡೆದಾಡುವ ದೇವರು ವಿಶ್ವರಾಧ್ಯ ಮಹೇಂದ್ರ ಶಿವಾಚಾರ್ಯರ ಪಾದಕಮಲಗಳಿಗೆ ನಮಸ್ಕರಿಸಿ, ಇವತ್ತು ಕಾರ್ಮಿಕರ ಸಲುವಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವಂಥ ನಮ್ಮ ಎಸ್ ಕೆ ಕಾಂತಾ ಸಾಹೇಬರು ಅವರಿಗೆ ನಾವು ಶ್ರಮಿಕರ ನಾಯಕ ಅಂಥೇಳಿ ಒಂದು ಪ್ರಶಸ್ತಿಯನ್ನು ಇವತ್ತು ಪ್ರದಾನ ಮಾಡಿದ್ದೇವೆ. ಅವರು ಅನಾರೋಗ್ಯದ ಕಾರಣ ಇವತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿಲ್ಲ. ಅವರ ಸ್ವಗೃಹಕ್ಕೆ ನಮ್ಮ ಸಮಿತಿಯಿಂದ ಹೋಗಿ ಅವರಿಗೆ ಸತ್ಕಾರ ಪ್ರ ಒಂದು ಪ್ರಶಸ್ತಿಯನ್ನು ಕೊಟ್ಟು ನಾವು ಸತ್ಕಾರ ಮಾಡ್ತೇವೆ. ಇನ್ನೋರ್ವ ನಮ್ಮ ಹಾಲು ಒಕ್ಕೂಟದ ಏನು ಕೆ ಎಮ್ ಎಫ್ ಅವರು ಕೂಡ ಒಂದು ಇವತ್ತು ಇಲ್ಲಿ ಬೇರೆ ಒಂದು ಕಾರಣಾಂತರಗಳಿಂದ ಅವರು ಆಗಮಿಸಿಲ್ಲ, ಈ ಬೆಂಗಳೂರಲ್ಲಿರೋದರಿಂದ. ಮತ್ತು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರುವಂಥ ಏನು ಸನ್ಮಾನಿತರು, ಪ್ರಶಸ್ತಿ ಪುರಸ್ಕೃತರು, ಇವತ್ತು ಈ ರಾಜ್ಯದಲ್ಲಿ ಚಳವಳಿಯನ್ನು ಹುಟ್ಟುಹಾಕಿ ಈ ರಾಜ್ಯದಲ್ಲಿ ಅನೇಕ ಚಳವಳಿಯ ಮಾಡುವ ಮೂಲಕ ಒಂದು ಹೋರಾಟದ ಹೆಜ್ಜೆಯ ಗುರುತಾಗಿರುವಂಥ doctor D G Sagar sir ಅವರು, ಅವರಿಗೆ ನಮ್ಮ ಸಮಿತಿ ಕಡೆಯಿಂದ ಒಂದು ಚಳವಳಿ ರತ್ನ ಪ್ರಶಸ್ತಿಯನ್ನು ಅವರಿಗೆ ಈ ಕಾರ್ಯಕ್ರಮದಲ್ಲಿ ನೀಡಿದ್ದೇವೆ. ಡಾ ಸಾಗರ್ ಸಾಹೇಬ್ರೆ. ಮತ್ತು ಇನ್ನೊಬ್ಬ ನಮ್ಮ ಯುವ ನಾಯಕರು ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಸಾಹೇಬರು, ಇವತ್ತು ಈ ರಾಜ್ಯದಲ್ಲಿ ನಾವು ಯುವಕರ ಒಂದು ಕಣ್ಮಣಿಯಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಫ್ಜಲ್ಪುರ್ ಕ್ಷೇತ್ರದಲ್ಲಿ ಅವರ ಓಡಾಟ ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ಸಂದರ್ಭಗಳಲ್ಲಿ ಅವರಷ್ಟು ಕ್ಷೇತ್ರದಲ್ಲಿ ತಿರುಗಾಡುವವರು ನಾವು ಬಹುಶಃ ಯಾರಿಗೂ ನೋಡಿಲ್ಲ. ಅಂಥ ಒಬ್ಬ ನಾಯಕರು ನಮ್ಮ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಸಾಹೇಬರು. ಅವರಿಗೆ ನಾವು ಯುವರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಇನ್ನೋರ್ವ ಯುವ ನಾಯಕರು ನಮ್ಮ ಮತೀನ್ ಅಹ್ಮದ್ ಪಟೇಲ್ ಅವರು ಕೂಡ ಇವತ್ತು ಅರುಣ್ ಕುಮಾರ್ ಸಾಹೇಬ್ರ ಜೊತೆಗೆ ಇವತ್ತು ಸಮಾಜದಲ್ಲಿರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುವಕರಿಗೆ ಸಂಘಟಿಸುವ ಒಂದು ಕೆಲಸವನ್ನು ಇವತ್ತು ನಮ್ಮ ಕ್ಷೇತ್ರದ ಅಷ್ಟೇ ಕಲಬುರಗಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಆಗಿದ್ದರು, ಇವತ್ತು ವಕ್ಫ್ ಬೋರ್ಡ್ ಮೆಂಬರ್ ಕೂಡ ಆಗಿದ್ದರು. ಅಂಥ ಒಬ್ಬ ನಾಯಕರಿಗೆ ನಾವು ಗುರುತಿಸಿ ಇವತ್ತು ಯುವಚೇತನ ಅಂತ ಒಂದು ಪ್ರಶಸ್ತಿಯನ್ನು ನೀಡಿದ್ದೇವೆ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷವಾಗಿ ಏನು ವಿಠಲ್ ಹೇರೂರ್ಜಿಯವರ ಒಂದು ಕನಸು, ವಿಠಲ್ ಹೇರೂರ್ಜಿಯವರ ಕನಸು ಏನಾಗ್ತಪ್ಪ ಅಂದ್ರೆ, ನಮ್ಮ ಏನು ಕೋಲಿ ಸಮಾಜ ಇದೆ, ಈ ಸಮಾಜವನ್ನು ಸಂಘಟನೆ ಮಾಡಬೇಕು, ಈ ಸಮಾಜವನ್ನು ಜಾಗೃತಿ ಮಾಡಬೇಕು, ಈ ಸಮಾಜವನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರುವಂಥ ನ್ಯಾಯ, ಸರ್ಕಾರದ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ಮಾಡ್ಬೇಕಂತ ಹೇಳಿ ಈ ಸಮಾಜ ಸಲುವಾಗಿ ಹೋರಾಟ ಮಾಡಿ ನಮ್ಮನ್ನು ಒಂದು ದಾರಿದೀಪವಾದಂಥ ಸನ್ಮಾನ್ಯ ವಿಠಲ್ ಹೇರೂರ್ಜಿಯವರ ಒಂದು ಮಾದರಿಯಲ್ಲಿ, ಅವರ ಒಂದು ದಾರಿಯಲ್ಲಿ ನಡೀತಾ ಇರುವಂಥ ನಮ್ಮ ನೀಲ್ಕಂಠರಾವ್ ಜಮಾದಾರ್ ಸರ್ ಇವತ್ತು ಅವರು ಎ ಡಬ್ಲ್ಯೂ ಆಗಿ ರಿಟೈರ್ಡ್ ಆಗಿದ್ದಾರೆ. ಆದರೂ ಕೂಡ ಸಮಾಜ ಸಂಘಟನೆಯಲ್ಲಿ ನೌಕರಸ್ಥರನ್ನು ಇವತ್ತು ಕಲಬುರಗಿ ಜಿಲ್ಲೆಯ ಗಂಗಾಮತ ನೌಕರ ಸಂಘದ ಅಧ್ಯಕ್ಷರಾಗಿ ಸುಮಾರು ಹತ್ತು ವರ್ಷ ಮೇಲ್ಪಟ್ಟು ಅಧ್ಯಕ್ಷರಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರನ್ನ ಸೇರಿಸಿ.
ಬಹಳ ಬಡತನ ಕುಟುಂಬದಂತ ಬಂದಂತ ವ್ಯಕ್ತಿಗಳು, ಬಡತನ ಏನದ ಎಂಬುದನ್ನ ಅವ್ರಿಗೆ ಗೊತ್ತಿರುವಂತ ವಿಚಾರ. ನಿಜವಾಗಿ ಕೂಡ ಅಂಥವ್ರು ಈ ಈ ಒಂದು ಜಿಲ್ಲೆಯೊಳಗ ಅಷ್ಟೇ ಅಲ್ಲಿ ಈ ಭಾಗದೊಳಗ ದೊಡ್ಡ ಹೆಸರು ಹೋರಾಟ ಮುಖಾಂತರವಾಗಿ ಹೆಸರುವಾಸಿಯಾಗಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಅವ್ರ ಹೋರಾಟಕ್ಕೆ ಯಾವತ್ತೂ ಕೂಡ ನಮ್ಮ ಆಶೀರ್ವಾದ ಇರ್ತದೆ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ನಿಜವಾಗಿ ಕೂಡ ಮೇಡಮ್ ಅವರು ಮಾತಾಡುವ ಸಂದರ್ಭದೊಳಗ ಮಹಿಳೆಯರ ಬಗ್ಗೆ ಬಹಳ ಸುಂದರವಾಗಿರುವಂತಹ ಕೆಲವು ವಿಚಾರಗಳನ್ನ ಹೇಳಿದ್ರು. ಅವ್ರು ಹೇಳಿರುವಂತ ಮಾತುಗಳು ಸತ್ಯವಾದಗಳು. ಯಾಕಂದ್ರೆ ತಾಯಂದಿರು ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡುವಂತ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ನಿಜವಾಗಿ ಕೂಡ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ರೆ ಮಾತ್ರ ಮಕ್ಕಳು ಬಹಳ ಎತ್ತರ ಸ್ಥಾನಕ್ಕೆ ಹೋಗ್ತದ. ನಿಜವಾಗಿ ಕೂಡ ನಮ್ಮ ದೇಶದ ಸಂಸ್ಕಾರಗಳು, ಸಂಸ್ಕೃತಿಗಳು ಯಾರಿಂದ ಉಳಿದಾವ ಅಂದ್ರೆ ಸಮಸ್ತ ಮಹಿಳೆಯರಿಂದ ಮಾತ್ರ ಉಳಿದಾವ ನಮ್ಮ ದೇಶದ ಸಂಸ್ಕಾರಗಳು. ಆ ನಿಟ್ಟಿನೊಳಗ ನೀವೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ನಿಮ್ಮ ಮಕ್ಕಳು I P S ಅಧಿಕಾರಿ ಆಗ್ಲಿ, no problem, I A S ಅಧಿಕಾರಿ ಆಗ್ಲಿ, ನೋ ಪ್ರಾಬ್ಲಮ್. ಆದ್ರೆ ಏನೇ ಆದ್ರೂ ಕೂಡ ಸಂಸ್ಕಾರವಂತರು ಮಾಡಿ ನೀವು I A S ಅಧಿಕಾರಿಗಳನ್ನ ಮಾಡ್ರಿ. ಆ ಇವತ್ತಿನ ದಿವಸ ನಮ್ಮ ದೇಶಕ್ಕೆ ಎಂಥವ್ರು ಬೇಕಾಗಿದೆ ಅಂತಂದ್ರೆ ಸಂಸ್ಕಾರವುಳ್ಳಂತ ವ್ಯಕ್ತಿಗಳು ಬೇಕಾಗಿದೆ. ಆ ವಿಚಾರ ವಿಚಾರ ಇಟ್ಕೊಂಡು ನಾವೆಲ್ಲ ನಿಜವಾಗಿ ಕೂಡ ನಮ್ಮ ಲಚ್ಚಪ್ಪ ಜಮಾದವರು ಇವತ್ತಿನ ದಿವಸ ಪೌರ ಕಾರ್ಮಿಕ ನೋಡ್ರಿ ಎಂತ ಕೆಲಸ ಮಾಡ್ರೆ. ಪೌರ ಕಾರ್ಮಿಕರು ಅಂದ್ರೆ ನಾವು ಇವತ್ತಿನ ದಿವಸ ಇಷ್ಟೆಲ್ಲ ನಮ್ಮ ನಗರ ಸುಂದರ ಆಗ್ಬೇಕಾದ್ರೆ, ನಮ್ಮ ತಾಲೂಕು ಸುಂದರ ಆಗ್ಬೇಕಾದ್ರೆ ಯಾರ ಕಾರಣ ಎಂಬ ಎಂಬ ಮಾತನ್ನು ಹೇಳ್ಯಾರಂತಂದ್ರೆ ನೀವೇ ಕಾರಣ ಕಾರಣೀಕರ್ತರು ಎಂಬ ಮಾತನ್ನ ನಮ್ಮ ಲಚ್ಚಪ್ಪ ಜಮಾದವರು ಹೇಳಿದ್ದಾರೆ. ನಿಜವಾಗಿ ಕೂಡ ಅವ್ರ ಹೋರಾಟ ಬಹಳ ಒಳ್ಳೆ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಹೋರಾಟ ಇನ್ನೂ ಕೂಡ ಎತ್ತರಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಬರುವಂತ ದಿನದೊಳಗ ಅದು ಅಧಿಕಾರ ಸಿಗಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ, ನಿಜವಾಗಿ ಕೂಡ.
ನಮ್ಮ ಎಂ ಆರ್ ಪಾಟೀಲ್ ಸಾಹೇಬರು ಲಚ್ಚಪ್ಪ ಜಮಾದಾರ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಯಾವತ್ತೂ ಕೊಡೋದ, ಈಗಿಂದ ಪ್ರೀತಿ ಇಲ್ಲ. ಸುಮಾರು ನನಗನ್ನಿಸ್ತದೆ ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಅವರ ಜೊತೆ ಯಾವತ್ತೂ ಕೂಡ ಲಚ್ಚಪ್ಪ ಜಮಾದಾರ್ ಅವ್ರ ಜೊತೆ ಯಾವತ್ತೂ ಕೂಡ ಅದಾರ. ನಿಜವಾಗಿ ಕೂಡ ನಮ್ಮ ಎಂ ಆರ್ ಪಾಟೀಲ್ ಸಾಹೇಬರು ಲಚ್ಚಪ್ಪ ಜಮಾದಾರ್ ಅವರ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಯಾವತ್ತೂ ಕೊಡೋದ. ಅವ್ರು ಏನ್ ಹೇಳ್ತಾರೋ ಎಂದು ಎಂದೂ ಕೂಡ ಮೀರಲಾರ್ದವ್ರು ನಮ್ಮ ಸಾಹೇಬ್ರಿದ್ದಾರೆ. ಅವರ ಅವರ ಪ್ರೀತಿ ವಿಶೇಷವಾಗಿಂತ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ತಿಳಿಸಿ, ವಿಶೇಷವಾಗಿ ಪ್ರಿಯಾಂಕಾ ಸಾಹೇಬ್ರವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮದ. ಆ ವಿಚಾರ ಇಟ್ಕೊಂಡು ನಾವೆಲ್ಲ ಈ ಸಮಾರಂಭದೊಳಗೆ ಪಾಲ್ಗೊಂಡಿದ್ದೀವಿ. ತಾಯಂದ್ರೆ ನೀವೆಲ್ಲ ಮನಸ್ಸು ಮಾಡೋದು ಬಹಳ ಅದ. ಏನದಪ್ಪ ಅಂತಂದ್ರ, ಇಬ್ಬರು ಹೊಸದಾಗಿ ಲಗ್ನ ಆಗಿತ್ತು, ಇಬ್ಬರು ಗಂಡ ಹೆಂಡತಿ ಕುಂತಿದ್ರು. ಗಂಡ ಗಂಡಗೆ ಹೆಂಡತಿ ಕೇಳ್ತಾಳ, ಏನ್ ಕೇಳ್ತಾಳ ರೀ, ನಮ್ಮ ಇಬ್ಬರೊಳಗೆ ಯಾರ ಧೈರ್ಯವಂತರದ ಅಂತ ಕೇಳೋಕಿ. ಅವ ಅಂದ, ಸ್ವಲ್ಪ ಮೀಸಿ ಬಿಟ್ಟಿದವ, ಮೀಸಿ ಮೇಲೆ ಕೈ ಇಟ್ಕೊಂಡು ಅಂದ, ನಾನೇ ಧೈರ್ಯವಂತಿದ್ದೀನಿ ಅಂತಂದವ. ಆ ಹೆಣ್ಮಗಳಂದ್ರು, ನೀವು ಹೆಂಗ್ ಧೈರ್ಯವಂತರಿದ್ರಿ ಅಂತ ಕೇಳೋಕಿ. ನೀವು ಹೆಂಗ್ ಧೈರ್ಯವಂತರಿದ್ರಿ ನೋಡ್ರಿ, ಹೊಸದಾಗಿ ನನಗೆ ನೋಡಾಕ್ ಬಂದಾಕರ ಇಪ್ಪತ್ತು ಜನರಿಗೆ ಕರ್ಕೊಂಬಂದ್ರಿ ನಮ್ಮನೀಗ. ಮುಂದೆ ನನಗೆ ಎಂಗೇಜ್ಮೆಂಟ್ ಆಗೋ ಟೈಮ್ದೊಳಗೆ ಐನೂರು ಜನರಿಗೆ ಕರ್ಕೊಂಡು ಬಂದು ಎಂಗೇಜ್ಮೆಂಟ್ ಆಗಿರಿ. ಮುಂದೆ ನನಗೆ ಮದುವೆ ಆಗೋ ಟೈಮ್ದೊಳಗೆ ಎರಡು ಸಾವಿರ ಜನರಿಗೆ ಕರ್ಕೊಂಬಂದು ಮದುವೆ ಆಗಿರಿ. ಆದ್ರೆ ನಾನು ನಿಮ್ಮನಿಗೆ ಬಂದಾಕರ ಒಬ್ಬಕ್ಕೆ ಬಂದೇನೆ, ಯಾರು ಧೈರ್ಯವಂತರಾದ್ರ ಅಂತ ಕೇಳಕ್ಕೆ. ಹಂಗ ತಾಯಂದ್ರೆ ನೀವು ಭಾಳ ಧೈರ್ಯವಂತರಿದ್ರಿ. ನಿಜವಾಗಿ ಕೂಡ ನಮ್ಮ ದೇಶ ಸಂಸ್ಕಾರ ಬೆಳಿಬೇಕಾದ್ರೆ ನೀವೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ನಮ್ಮ ಲಚ್ಚಪ್ಪ ಅವರು ವಿಶೇಷವಾಗಿರುವಂಥ ಲಚ್ಚಪ್ಪರ ಮೇಲೆ ನಮ್ದು ವಿಶೇಷ ಪ್ರೀತಿ ಇದೆ, ವಿಶ್ವಾಸ ಇದೆ. ತಿಪ್ಪಣ್ಣ ಕಂಪ್ನವ್ರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾನೆ. ಏನಪ್ಪಾ ಅಂತಂದ್ರೆ, ನೀವೆಲ್ಲ ಭಾಳ ಒಳ್ಳೆ ಹೋರಾಟ ಮಾಡಿರಿ, ಈ ಭಾಗದೊಳಗೆ ಒಳ್ಳೆ ಕೆಲಸ ಮಾಡಿರಿ. ಅವರಿಗೆ ನಮ್ಮ ಲಚ್ಚಪ್ಪ ಜಮಾದವ್ರನ್ನ ಬೆಳೆಸುವಂಥ ಕೆಲಸ ತಾವು ಎಂ ಆರ್ ಪಾಟೀಲ್ ಸಾಹೇಬರು ಮತ್ತು ನಮ್ಮ ತಿಪ್ಪಣ್ಣ ಕಂಪ್ನವರು ಮತ್ತು ಪ್ರಿಯಾಂಕಾ ಸಾಹೇಬರು ಮಾಡ್ರಿ ಅಂತ ಈ ನಾನು ಈ ವೇದಿಕೆ ಮುಖಾಂತರ ತಿಳಿಸಿ, ವಿಶೇಷವಾಗಿರುವಂಥ ಆಶೀರ್ವಾದ ಅವ್ರ ಮೇಲೆ ಯಾವತ್ತೂ ಕೂಡ ನಮ್ದು ಇದೆ. ಅದೇ ರೀತಿಯೊಳಗೆ ನಮ್ಮ ತೋಟನಹಳ್ಳಿ ಪೂಜ್ಯರ ಆಶೀರ್ವಾದ ಅವ್ರ ಮೇಲೆ ಇದೆ ಎಂಬ ಮಾತನ್ನು ತಿಳಿಸಿ, ನಮ್ಮ ಎಂ ಆರ್ ಪಾಟೀಲ್ ಸಾಹೇಬರು ನಿಜವಾಗಿ ಕೂಡ ಅವ್ರು ಹೇಳ್ದಂಗೆ ಮತ್ತು ತಿಪ್ಪಣ್ಣ ಕಂಪ್ನವರು ಹೇಳ ಸಾಹೇಬ್ರು ಹೇಳ್ದಂಗೆ ಎಂ ಆರ್ ಪಾಟೀಲ್ ಅಂತಂದ್ರೆ ಈ ಭಾಗದಲ್ಲಿ ಭೀಷ್ಮ ತಂದ್ರು ಕೂಡ ತಪ್ಪಾಗಿಲ್ಲ. ನಿಜವಾಗಿ ಕೂಡ ಎಲ್ಲ ಸಮಾಜದ ಜೊತೆ, ನಮ್ಮ ತಾಲೂಕಿನ ಎಲ್ಲ ಸಮಾಜದ ಜೊತೆ ಬಹಳ ಪ್ರೀತಿಯಿಂದ ವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಅವ್ರು ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯ ಭಗವಂತ ಕೊಟ್ಟು ಕಾಪಾಡುವ ಮಾತನ್ನು ಹೇಳ್ಯಾರ. ನಮ್ದು ಕೂಡ ಆಶೀರ್ವಾದ ಅವ್ರ ಮೇಲಿದೆ. ಅಷ್ಟೇ ಅಲ್ಲ, ಬರೀ ಎಂ ಆರ್ ಪಾಟೀಲ್ ಸಾಹೇಬ್ರ ಮೇಲೆ ಆಶೀರ್ವಾದ ಇಲ್ಲ, ತಿಪ್ಪಣ್ಣ ಅವ್ರ ಮೇಲೂ ಕೂಡ ಬಹಳ ವಿಶೇಷವಾಗಿರುವಂತಹ ಆಶೀರ್ವಾದ ನಮ್ದು ಇದೆ ಎಂಬ ಮಾತನ್ನು ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ ಶಾಂತಿ ಶಾಂತಿ.